ಸರ್, ಈಗ ಪ್ರತಿ ಶುಕ್ರವಾರ ಆಯಿತು ಅಂದರೆ ಒಂದು ಥಿಯೇಟರ್ ವಿಸಿಟ್ ಅಂತ ನಾವು ಹೋಗ್ತೀವಿ. ಎಂಟು ಹತ್ತು ಹನ್ನೆರಡು ಈ ಥರ ಸಿನಿಮಾಗಳು ರಿಲೀಸ್ ಆಗ್ತಾ ಇದ್ವೆ. ಜನ ನೋಡಿದ್ರೆ ಥಿಯೇಟರ್ ಕಾಣಿಸೋದಿಲ್ಲ. ಯಾಕೆ, ಏನಾಗ್ತಿದೆ ಅಂದರೆ ಏನೋ ಇದ್ದರೆ ಬಂದೇ ಬರ್ತಾರೆ, ಸ್ಪೆಷಲ್ ಏನೋ ಇದೆ, ಕಂಟೆಂಟ್ ಇದೆ, ಏನೋ ಇಷ್ಟ ಆಗುವಂಥ ಅಂಶ ಇದೆ ಅಂದರೆ ಬಂದೇ ಬರ್ತಾರೆ. ಸುಮ್ಮನೆ ನಿರ್ಮಾಪಕರು ದುಡ್ಡು ಹಾಕ್ತಾರೆ, ಕೋಟಿ ಕೋಟಿ ಹಣ ಹಾಕ್ತಾರೆ, ಬಂದು ನೋಡಿದ್ರೆ ಒಬ್ಬರು ಇಬ್ಬರು ಇಲ್ಲ ಥಿಯೇಟರ್ಗಳಲ್ಲಿ. ಇಂತಹ ಪ್ರಸಂಗಗಳು ಪ್ರತಿ ಶುಕ್ರವಾರ ಜಾಸ್ತಿನೇ ಆಗ್ತಾ ಇದೆ. ಇದೆಲ್ಲ ನಿಮ್ಮ ಗಮನಕ್ಕೂ ಬಂದಿರುತ್ತೆ, ಥಿಯೇಟರ್ ಜನ ಬರ್ತಾ ಇಲ್ಲ, ಎಲ್ಲ ಓ ಟಿ ಟಿಲಿ ನೋಡ್ತಾ ಇದ್ದಾರೆ ಸಿನಿಮಾ ಅಂತ ಹೇಳಿ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಹೇಳಿ ಸರ್.
ಅಲ್ಲ, ಆ ಸಿನಿಮಾಗೆ ಜನ ಬಂದಿಲ್ಲ ಅಂತಂದರೆ ಅದರಲ್ಲಿ ಆ ಎಸೆನ್ಸ್ ಇರಲಿಲ್ಲ ಅಂತ ಒಂದು, ಅಥವಾ ಇನ್ನೊಂದು ಪಾಸಿಬಿಲಿಟಿ ಇರುತ್ತೆ, ಒಳ್ಳೆ ಸಿನಿಮಾ ಆದ್ರೂ ತಲುಪಿಸೋ ರೀತಿನಲ್ಲಿ ಎಡವಿರ್ತಾರೆ.
ಇಲ್ಲ ಅಂತ. ಹೌದು. ಹ್ಮ್
ಈ ಎರಡೇ ಸಾಧ್ಯತೆಗಳು.
ಹ್ಮ್
ತಲುಪಿಸೋ ರೀತಿನಲ್ಲಿ ಎಡವಿದ್ರೆ ಜನ ಬಂದಿರಲ್ಲ. ನಾವು ಸರಿಯಾದ ರೀತಿನಲ್ಲಿ ತಲುಪಿಸಿದಾಗ, ಅದು ಒಳ್ಳೆ ಸಿನಿಮಾ ಇದ್ದಾಗ ಯಾವುದೇ ಕಾರಣಕ್ಕೂ ಸಿನಿಮಾ ಫೇಲ್ ಆಗಿರೋದಕ್ಕೆ ಚಾನ್ಸೇ ಇಲ್ಲ.
ಹ್ಮ್ ಹ್ಮ್ Okay.
It is never possible. And ಇವತ್ತು ಎಷ್ಟು ಸೆನ್ಸಿಬಲ್ ಇದ್ದಾರೆ ಆಡಿಯನ್ಸ್. ಇವಾಗ ನಾವು ನೀವು ಕೂತ್ಕೊಂಡು ಮಾತಾಡಬೇಕಾದ್ರೆ ಅವ್ರಿಗೆ ನೋಡ್ತಾರೆ, ಅಜಯ್ ಎಷ್ಟು ಸೆನ್ಸಿಬಲ್ ಆಗಿ ಮಾತಾಡ್ತಾ ಇದ್ದಾನೆ, ಎಷ್ಟು ಪ್ರಾಮಾಣಿಕವಾಗಿ ಮಾತಾಡ್ತಿದ್ದಾನೆ, ಸುಮ್ಮನೆ ಏನೋ ಒಂದು ಬೂಟಾಟಿಕೆ ಮಾಡ್ತಿದ್ದಾನೆ, ರೀಲ್ ಬಿಡ್ತಾ ಇದ್ದಾನೆ, ಅದು ಅವ್ರಿಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
They sense that genuinity, intelligence, knowledge.
hmm
ಒಬ್ಬ ಕಾಮನ್ ಮ್ಯಾನ್ ಕೂಡ, ಒಬ್ಬ ಅಂದರೆ ಆಟೋ ಓಡ್ಸೋನ್ ಕೂಡ, ಅಥವಾ ಒಂದು ನೀವು ಯಾವುದೇ ಒಂದು ನಾರ್ಮಲ್ ಕೆಲಸ ಒಬ್ಬ ಮೋರಿ ಕ್ಲೀನ್ ಮಾಡೋನಿಗೆ ಕೂಡ ಆ ಸೆನ್ಸ್ ಇದೆ ಇವತ್ತು. ಅಷ್ಟು ಬುದ್ಧಿವಂತ ಅವನು.
ಹ್ಮ್ ಖಂಡಿತ.
ಎಲ್ಲರೂ ತಮ್ಮ ತಮ್ಮ ಹೊಟ್ಟೆ ಪಾಡೋದಕ್ಕೆ ಬೇರೆ ಬೇರೆ ಕೆಲಸಗಳು ಮಾಡ್ತಿರ್ತಾರೆ. ಆದರೆ ಇಂಟೆಲಿಜೆನ್ಸ್ ಆ್ಯಂಡ್ ನಾಲೆಜ್ ಏನಿದೆಯಲ್ಲ, ಅದು ಸಿನಿಮಾ ಲವರ್, ಸಿನಿಮಾ ನೋಡಬೇಕಂತ ಇರ್ತಕ್ಕಂಥ ಪ್ರೇಕ್ಷಕರು ಅವ್ರು ಫೂಲ್ಸ್ ಅಲ್ಲ, They very intelligent.
ಹ್ಮ್ ಹೌದು.
ನಾವು ಅವ್ರನ್ನ ಮೀರಿ ಸಿನಿಮಾ ಮಾಡಬೇಕು.
ಹ್ಮ್
ಇವತ್ತು ಮೊಬೈಲಲ್ಲೇ ನಿಮಗೆ ನಾವು ಏನು ಸಿನಿಮಾನಲ್ಲಿ ಕಾಮಿಡಿ ಹೇಳ್ತಿದ್ದೀವಿ, ಏನು ಮೆಸೇಜ್ ಹೇಳ್ತಿದ್ದೀವಿ, ಅದನ್ನು ಮೀರಿದ್ದು ಅವ್ನು ನೋಡ್ತಾ ಇದ್ದಾನೆ ಮೊಬೈಲಲ್ಲಿ.
ಹ್ಮ್
ಅದಕ್ಕೂ ಮೀರಿ ಅದು ಅದಕ್ಕೂ ಮೇಲೆ ನಾವು ಏನಾದರೂ ಅವನಿಗೆ ಕೊಡಬೇಕು.
ಖಂಡಿತ ಸರ್.
ಇಲ್ಲಾಂದ್ರೆ ಅವ್ನು ದುಡ್ಡು ಕೊಟ್ಟು ಥಿಯೇಟ್ರಿಗೆ ಬಂದು ಅಷ್ಟೊಂದು ಬಂಡವಾಳ ಹಾಕಿ ಆ ಒಂದು ಕ್ಷಣಕ್ಕೆ ಅವನು ಪ್ರೊಡ್ಯೂಸರೇ, ಅವ್ನು ದುಡ್ಡು ಹಾಕಿ ಸಿನಿಮಾ ಬಂದು ನೋಡ್ಬೇಕಂತಂದ್ರೆ ಅಷ್ಟು ವ್ಯಾಲ್ಯೂ ಇರೋಂಥದ್ದು ಏನು ಕೊಡ್ತಾ ಇದೆಯಾ ನೀನು ಅಂತ ಒಂದು ಪ್ರಶ್ನೆ ಇರುತ್ತೆ.
ಹ್ಮ್ ಹೌದು, ನಿಜ ನಿಜ ಸರ್.
ನಾನು ಅದನ್ನ ಅಷ್ಟು ಮೇಲೆ ಹೋಗಿ ಸಿನಿಮಾ ಮಾಡಬೇಕು ಅವನಿಗೆ. It's a challenge, of course it is a challenge.
ಹೌದು. Okay.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, Surya digital networks ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.